ರಾಜ್ಯ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಅವರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದೇವೆ. ಹಾಗೆ ನಮ್ಮ ಎಂ ಪಿ ಅವರಾದಂತಹ ರಾಘಣ್ಣವರು, ಆರ್ ಎಲ್ ನಾರಾಯಣವರು. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ.
ಆ ತಾಯಿಯ ಪ್ರೀತಿಯನ್ನ ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲ ನೋಡೋ ಮುಖಾಂತರ ನನಗೆ ಆಶೀರ್ವಾದ ಸಿಕ್ಕಿದೆ ಅಂತ ಹೇಳಿ ತುಂಬಾ ಅಭಿಮಾನದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ, ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಅವರು ಉಪಯೋಗಿಸುವಂತ ಪದ. ಇನ್ನೊಬ್ಬ ಶ್ರೀರಂಗಪಟ್ಟಣದ ಒಬ್ಬ ಪುಣ್ಯಾತ್ಮ ಶಾಸಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಬಂಡಿ ಸಿದ್ದೇಗೌಡ, ಕುಮಾರಸ್ವಾಮಿ ಅವರಿಗೆ ಎಲೆಕ್ಷನ್ ಬಂದಾಗ ಹಾರ್ಟ್ ಅಟ್ಯಾಕ್ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅಂದ್ರೆ ನಾನು ಏನ್ ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಚುನಾವಣೆ ಬರುತ್ತೆ ಹೋಗುತ್ತೆ, ರಾಷ್ಟ್ರೀಯ ವಿಚಾರಗಳ ಮೇಲೆ ಚುನಾವಣೆ ಇವತ್ತು ನಡೀತಾ ಇರೋದು, ಮುಂದಿನ ನಿಮ್ ಭವಿಷ್ಯಕ್ಕೋಸ್ಕರ ಇವತ್ತು ನಡೀತಿರುವಂತಹ ಚುನಾವಣೆ. ಯಾವ್ದೋ ಎರಡು ಕೆಜಿ ಅಕ್ಕಿ, ಯಾವ್ದೋ ಎರಡ್ ಸಾವಿರ ರೂಪಾಯಿ ವಿಚಾರ ಅಲ್ಲ, ಎರಡ್ ಸಾವಿರಕ್ಕೆ ಎರಡು ಲಕ್ಷ ಕೊಟ್ಟಂತ ಕಾರ್ಯಕ್ರಮ ನಮ್ ಕಣ್ಮುಂದಿದೆ ಅಂತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ನಾನು ಗೌರವ ಬಸವರಾಜ ಬೊಮ್ಮಾಯಿ ಅವರು ಪುಣ್ಯತಿಥಿಗೆ ಹೋದಾಗ ಪಾಪ ರಾಘವೇಂದ್ರ ರಾಜ್ಕುಮಾರ್ ಅವರು ಸ್ವಲ್ಪ ಕಾಲು ಎಳ್ಕೊಂತ ಬಂದ್ರು, ಸ್ವಲ್ಪ ಅವರಿಗೆ ಲೈಟ್ ಸ್ಟ್ರೋಕ್ ಆಗಿತ್ತು. ಬಂದು ಪಕ್ಕದಲ್ಲಿ ಬಂದು ಕೂತು ಆ ಪುಣ್ಯತಿಥಿ ಸಂದರ್ಭದಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹಂಚ್ಕೊಂಡಿದ್ದು ನಂಗೆ ಇನ್ನೂ ಕಣ್ಮುಂದೆ ನೆನಪಿದೆ. ಬಸವರಾಜ ಬೊಮ್ಮಾಯಿ ಅವರೇ, ನಿಮ್ ತಂದೆ ಎಸ್ ಆರ್ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ನಮ್ ತಾಯಿ ಪಾರ್ವತಮ್ಮ ಪಾರ್ವತಮ್ಮನವರು ನಿಮ್ ತಂದೆ ಫೋನ್ ಮಾಡಿ ನಮ್ಮ ಮನೆಗೆ ಒಂದು L P G gas cylinder connection ಬೇಕು ಅಂತ ಫೋನ್ ಮಾಡಿದ್ರಂತೆ, ನಮ್ ತಾಯಿ ಬದುಕಿದಾಗ ಹೇಳ್ತಾ ಇದ್ರು ಅಂತ ಹೇಳಿ ಆ ಸಂದರ್ಭ ರಾಘವೇಂದ್ರ ರಾಜ್ಕುಮಾರ್ ಅವ್ರು ನೆನ್ಸ್ಕೊಂಡ್ರು. ಅಂದ್ರೆ ಯಾಕೆ ಇವತ್ತು ಈ ಮಾತು ನೆನ್ಸ್ಕೊಂತ ಇದೀನಿ ಅಂದ್ರೆ, ಒಂದು ಸಿಲಿಂಡರ್ ಅಷ್ಟು ದೊಡ್ಡ ಮಂತನಿಗೆ ಒಂದು ಎಲ್ ಪಿ ಜಿ ಕನೆಕ್ಷನ್ ಬೇಕು ಅನ್ನೋಕೆ ಒಬ್ಬ ಮುಖ್ಯಮಂತ್ರಿ ಮನೆಗೆ ಫೋನ್ ಮಾಡಿದ್ರು ಅಂದ್ರೆ, ಹಿಂದೆಲ್ಲ ಎಂಟತ್ತು ವರ್ಷ ಕಾಯ್ಬೇಕಾಗಿತ್ತು, ಎಂಟತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಬೇಕಾಗಿತ್ತು, ಎಂಟತ್ತು ಸಾವಿರ ಲಂಚ ಕೊಡಬೇಕಾಗಿತ್ತು. ಆದ್ರೆ ಇವತ್ತು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಗಂಡ್ ಮಕ್ಳು ಬೀಡಿ ಸಿಗರೆಟ್ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಆ ತಾಯಿ ಮನೇಲಿರುವಂತ ಮಕ್ಕಳಿಗೆ ಅಡಿಗೆ ಮಾಡಿ ಆ ಬಿದ್ದಂತ ಕಟ್ಟಿಗೆನ ಆರಿಸ್ಕೊಂಡು ಒಲೆ ಉರಿ ಮಾಡಿ ಹೊಗೆ ಕುಡಿದು ಅಸ್ತಮರ್ಗೂ ತುತ್ತಾಗ್ತಿರಲ್ಲ, ಆ ತಾಯಿಗೆ ಒಳ್ಳೆ ಆರೋಗ್ಯ ಕೊಡ್ಬೇಕು ಅಂತೇಳಿ ಸಂಕಲ್ಪ ಮಾಡಿ ಹತ್ತು ಕೋಟಿ ಕುಟುಂಬಗಳಿಗೆ ಉಜ್ವಲ್ ಯೋಜನೆ ಗ್ಯಾಸ್ ಕನೆಕ್ಷನ್ ಕೊಟ್ರಲ್ಲ, ಸಣ್ಣ ವಿಚಾರನ ಇದು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ಗೆ ಪ್ರೈಸ್ ಇವತ್ತು ಮೂರ್ ಸಾವಿರದ ಚಿಲ್ಲರೆ, ಅಂದ್ರೆ ನಮಗೆ ಬರೀ ಆರ್ನೂರು ರೂಪಾಯಿ ತಾಯಿ ನಮ್ಮ ಮನೆಗೆ ಮುಟ್ಟಿಸ್ತಾ ಇದಾರೆ. ಎಲ್ಲೋ ಉತ್ಪಾದನೆ ಆಗುತ್ತೆ, ಯಾವ್ದೋ ಹಡಗಲ್ಲಿ ಬರುತ್ತೆ, ಯಾವ್ದೋ ಟ್ರಕ್ ಅಲ್ಲಿ ಬರುತ್ತೆ, ಗ್ಯಾಸ್ ಏಜೆನ್ಸಿ ಮುಖಾಂತರ ನಿಮ್ಮ ಅಡಿಗೆ ಮನೆಗೆ ತಂದ ಹುಡುಗ ತಂದಿಟ್ಟು ಹೋಗ್ತೀಯನಲ್ಲ. ನಾವು ಕಟ್ಟೋದು ಒಂಬೈನೂರು ರೂಪಾಯಿ, ಮುನ್ನೂರು ರೂಪಾಯಿ ಸಬ್ಸಿಡಿ ಬರ್ತಾ ಇದೆ, ನಾನೂರು ರೂಪಾಯಿ ಸಬ್ಸಿಡಿ ಬರ್ತಾ ಇದೆ, ಆರು ರೂಪಾಯಿ ಮಾತ್ರ ನಾವು ಐನೂರು ರೂಪಾಯಿ ಮಾತ್ರ ತಾಯಿ. ಹ್ಞೂ ತಾಯಿ, ನಿಮ್ಗೆ ಗೊತ್ತಿಲ್ಲ, ಮೊನ್ನೆ ಚೇಂಜ್ ಸ್ಲ್ಯಾಬ್ ಚೇಂಜ್ ಆಗಿದೆ, ಕರೆಕ್ಟಾಗಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಅಕೌಂಟ್ ಚೆಕ್ ಮಾಡ್ಕೊಳ್ಳಿ. ಏನಾಗಿದೆ, ಸಾವಿರ ಲಕ್ಷ ಕೋಟಿ ಕೇಳಿ ಈ ನೂರು ಇನ್ನೂರು ಮುನ್ನೂರು ಸಬ್ಸಿಡಿ ಬಂದಿದ್ದು ನಾವ್ ಯಾರು ನೋಡ್ಕೊಂತಿಲ್ಲ ಅಕೌಂಟ್ ಅಲ್ಲಿ ತಾಯಿ. ನಿಮ್ಗೆ ಗೊತ್ತಿರ್ಲಿ, ಮೊದ್ಲು ನಿಮಗೆ ಯಾರಿಗೆ ಉಜ್ವಲ ಯೋಜನೆ ಅವರು ನಾನು ಹೇಳ್ತಾ ಇರೋದು, ರೆಗ್ಯುಲರ್ ಕನೆಕ್ಷನ್ ತೆಗೆದುಕೊಂಡಂತವರಿಗೆ ಒಂಬೈನೂರು ರೂಪಾಯಿ ಅಲ್ವಾ? ಉಜ್ವಲ ಯೋಜನೆ ಕನೆಕ್ಷನ್ ತೆಗೆದುಕೊಂಡ್ರೆ ಮಾತ್ರ ತಾಯಿ. ಉಜ್ವಲ ಯೋಜನೆಯಲ್ಲಿ ಯಾರು ನಮ್ಮ ಪರಿಶಾತಿ ಪರಿಶ್ರಮಗಳ ಹಿಂದುಳಿದ ವರ್ಗ, ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ಯಾರಿದ್ದಾರೆ ಅವರಿಗೆ ಆರ್ನೂರು ರೂಪಾಯಿ ಮಾತ್ರ. ನಿಮಗೆ ಮುನ್ನೂರು ನಾನ್ನೂರು ರೂಪಾಯಿ ನಿಮ್ಮ ಅಕೌಂಟಿಗೆ ಸಬ್ಸಿಡಿ ಆಗ್ತಾ ಇದೆ. ನಮ್ಮಂತ ಶ್ರೀಮಂತರು ಕೂಡ ನಾವು ಏನ್ ಹಿಂದೆ ಸಬ್ಸಿಡಿ ತಗೊಂತಿದ್ವಿ, ಮೋದಿ ಅವರು ಕರೆ ಕೊಟ್ಟರು, ದೇಶಕ್ಕೋಸ್ಕರ ನೀವು ತಗೊಂತಂತ ಅನುಕೂಲಸ್ಥರು ಸಬ್ಸಿಡಿಯನ್ನು ಬಿಟ್ಕೊಡಿ ಅಂದ್ರು, ಎಲ್ಲರೂ ಬಿಟ್ಕೊಟ್ಟಿದ್ದಾರೆ. ಇವತ್ತು ಯಾರಿಗೆ ಸಬ್ಸಿಡಿ ಸಿಗ್ಬೇಕು ಅವರಿಗೆ ಇವತ್ತು ಕೊಡುವಂತ ಕೆಲಸ. ಇವತ್ತು ಲಾಭ ಶ್ರೀಮಂತರು ಮಾಡ್ಕೊಳೋದು ಬಡವರು ಮಾಡ್ಕೊಬೇಕು ಅನ್ನೋದು ಮೋದಿ ತತ್ವ ಅಲ್ಲ.
ರಾಜ್ಯಗಳನ್ನ ನಿನ್ನೆ ನಾನು ಬಳ್ಳಾರಿ ಮತ್ತು ಹಿಂದೆ ನಾನು ಮೈಸೂರು ಚಾಮರಾಜನಗರ ಮಹದೇಶ್ವರ ಬೆಟ್ಟದ ಕೆಳಗೆ ಅಲ್ಲಿಯ ಸೋಲಿಗರ ನಡುವೆ ಕೂಡ ನಾವೆಲ್ಲ ಪ್ರಚಾರ ಸಭೆಯನ್ನ ಮುಗಿಸಿ ನಮ್ಮ ಜಿಲ್ಲೆಗೆ ನಾನು ವಾಪಸ್ ಬಂದೆ. ಒಂದೇ ಕಾರಣಕ್ಕಾಗಿ, ದೃಢವಾದ ಒಂದು ಕಾರಣಕ್ಕಾಗಿ ನಾನಿಲ್ಲಿ ಬಂದಿದ್ದೇನೆ. ರಾಘಣ್ಣ ಹೇಳ್ತಾ ಇದ್ರು, ರಾಜ್ಯದ ಓಡಾಟ ಇರುತ್ತೆ, ಜಿಲ್ಲೆಗೆ ಹೆಚ್ಚು ಬರಕ್ಕಾಗಲ್ಲ ಅಂತ. ಆದ್ರೆ ಸಿಕ್ಕಂತ ಅವಕಾಶವನ್ನ ಬ ಬಿಡಬಾರ್ದು ಅಂತೇಳಿ ನಮ್ಮ ಜಿಲ್ಲೆಗೆ ನಾನು ಬಂದೆ. ನಾರಿ ಶಕ್ತಿ ರಾಷ್ಟ್ರ ಶಕ್ತಿ, ನಾರಿ ಶಕ್ತಿಯನ್ನು ರಾಷ್ಟ್ರ ಶಕ್ತಿಯನ್ನಾಗಿ ರೂಪಿಸಿರುವ ಲೋಕಮಿತ್ರ, ದೇಶದ ಹೃದಯ ಸಾಮ್ರಾಟ್ ನಾಯಕ, ಯಶಸ್ವಿ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವಕ್ಕೆ ನಾರಿ ಶಕ್ತಿಯನ್ನು ರಾಷ್ಟ್ರ ಶಕ್ತಿಯನ್ನಾಗಿ ರೂಪಿಸಿದ ಮೋದಿಜಿಯವರ ಈ ಚುನಾವಣೆಯಲ್ಲಿ ನಾರಿ ಶಕ್ತಿ ನಾಯಕತ್ವವನ್ನು ತೆಗೆದುಕೋಬೇಕು. ನರೇಂದ್ರ ಮೋದಿಜಿಯವರಿಗೆ ನಮ್ಮ ರಾಘಣ್ಣ ನಾಯಕತ್ವದಿಂದ ಅತಿ ಹೆಚ್ಚು ಮತಗಳು ಬರಬೇಕು.